ನಮಸ್ತೆ ವೀಕ್ಷಕರೇ, ಶುಭಮಸ್ತು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ meetha crystal ನ್ಯೂಮರಾಲಜಿಸ್ಟ್. ನೋಡಿ, ಸೆಪ್ಟೆಂಬರ್ ತಿಂಗಳ ಈ ಒಂದು ಸೆಪ್ಟೆಂಬರ್ ತಿಂಗಳು ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಹಾಗೆ ಈ ತಿಂಗಳಲ್ಲಿ 12 ರಾಶಿಗೆ ಯಾವ್ಯಾವ ರೀತಿ ಒಂದು ಶುಭ ಫಲ ಇರುತ್ತೆ, ಅಶುಭ ಫಲ ಇರುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿ ಅಂತ ಬಂದಾಗ ಮೇಷರಾಶಿಯವ್ರಿಗೆ ತುಂಬ ಚೆನ್ನಾಗಾಗಿರುವಂಥ ಒಂದು ಇದು ಒಂದು ತಿಂಗಳಾಗಿರುತ್ತೆ ಇದು ಮೇಷರಾಶಿ. ಯಾಕಂದರೆ ರಾಶ್ಯಾಧಿಪತಿ ಕುಜ 13ನೇ ತಾರೀಕಿನ ನಂತರ ಸಪ್ತಮಕ್ಕೆ ಬರ್ತಾ ಇದ್ದಾನೆ. 9ನೇ ಮನೆಯವನಾಗಿ ರಾಶಿಯಾಧಿಪತಿ ಕುಜ ರಾಶಿಯವನಾಗಿ 9ನೇಯವನಾಗಿ ಅವನು 7ನೇ ಮನೆಗೆ ಬರ್ತಾ ಇರೋದು. ಎಲ್ಲೋ ಒಂದು ಕಡೆ ನಿಮ್ಮ ಮನೆಯ ಹಿರಿಯರಿಗೆ ಒಂದು ಚೂರು, ನಿಮ್ಮ ಮನೆಯ ದೊಡ್ಡವರಿಗೆ, ನಿಮ್ಮ ಮನೇಲಿ ತುಂಬ ಹಿರಿಯರಿಗೆ ಸ್ವಲ್ಪ ಎಲ್ಲೋ ದೇಹದ ಆಲಸ್ಯ ಆಗ್ಬೋದು ಅಥವಾ ಅವರ ಒಂದು ದೇಹದಲ್ಲಿ ಏರುಪೇರಾಗ್ಬೋದು. ಅದು ಬಿಟ್ಟರೆ ನಿಮಗೆ ಕುಜ ನಿಮ್ಮ ಮನೆಯ 7ನೇ ಮನೇಲಿರೋದು ಎಲ್ಲೋ ಒಂದು ಕಡೆ ನಿಮಗೆ ದುಡ್ಡು ಕಾಸು ತುಂಬ ಚೆನ್ನಾಗಾಗತ್ತೆ ಮೇಷರಾಶಿಯವ್ರಿಗೆ. ಅವರು ಏನೆಲ್ಲ ಕಷ್ಟಪಟ್ಟಿರ್ತಾರೆ, ಯಾಕಂದರೆ 12ನೇ ಮನೇಲಿ ಶನಿ ಇರೋದ್ರಿಂದ ನಿಮ್ಮ ಒಂದು ರಾಶಿಯಲ್ಲಿ ಏನಾದರೂ ಒಂದು ಅಡೆತಡೆಗಳು ಬರ್ತಾನೆ ಇದೆ. ಆದರೆ ಈ ಒಂದು ತಿಂಗಳು ನಿಮಗೆ ತುಂಬ ನಿಮ್ಮ ಒಂದು ರಾಜಯೋಗದ ಒಂದು ತಿಂಗಳಾಗಿರುತ್ತೆ. ಹಾಗೆ ಈ ತಿಂಗಳಲ್ಲಿ ನೀವು ತುಂಬ ಅದೃಷ್ಟವನ್ನು ಕೂಡ ನೋಡ್ತೀರಾ. ಇಲ್ಲ ಯಾವುದಾದ್ರೂ ಒಂದು ಜಾಗ ತಗೊಳ್ಳೋದಾಗಿರ್ಬೋದು ಅಥವಾ ಜಾಗ ಮಾರೋದಾಗಿರ್ಬೋದು, ಅದು ಲಾಭದಲ್ಲಿ ಏನಾದರೂ ರಿಯಲ್ ಎಸ್ಟೇಟ್ ಏನಾದರೂ ಮಾಡ್ತಾ ಇದ್ರೆ ತುಂಬ ಚೆನ್ನಾಗಿರುವಂಥ ಒಂದು ತಿಂಗಳಾಗಿರುತ್ತೆ. ಹಾಗಾಗಿ ಮೇಷರಾಶಿಯವರು ನೋಡಿ, ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಶುಭ ಕಾರ್ಯ ಕೂಡ ನಡಿಬೋದು, ಒಂದು ಶುಭ ಕಾರ್ಯ ನಡೆಯೋದಾಗಿರುತ್ತೆ. ಅಥವಾ ನಿಮ್ಮ ದೊಡ್ಡವರಿಗೆ, ನಿಮ್ಮ ಮನೆಯ ದೊಡ್ಡವರಿಗೆ ಏನಾದರೂ ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಅನ್ನೋದು ಬಿಟ್ಟರೆ ಮೇಷರಾಶಿಯವ್ರಿಗೆ ತುಂಬ ಚೆನ್ನಾಗಿದೆ ಸೆಪ್ಟೆಂಬರ್ ತಿಂಗಳಲ್ಲಿ. ಸೊ ಮೇಷರಾಶಿಯವರು ನಿಮ್ಮ ಒಂದು ಕೆಲಸ ಕಾರ್ಯ ಏನೇ ಇದ್ರೂ ಮಾಡ್ಕೊಳ್ಳಿ, ಅದರಲ್ಲೂ ಈ ತಿಂಗಳು ನೀವು ತುಂಬ ಲಾಭದಲ್ಲಿರ್ತೀರ ಮೇಷರಾಶಿಯವರು. ಹಾಗಾಗಿ ನಿಮ್ಮ ಒಂದು ತಿಂಗಳು ನಿಮ್ಮದೇ ಆಗಿರುತ್ತೆ ಈ ತಿಂಗಳು ಸೆಪ್ಟೆಂಬರ್ ತಿಂಗಳಲ್ಲಿ. ಮೇಷರಾಶಿಯವರು ಏನು ಕೆಲಸ ಬೇಕಾದರೂ ಮಾಡ್ಕೊಳ್ಬೋದು ನೋಡಿ ನಿಮಗೆ. ಯಾಕಂದರೆ ಇದಕ್ಕೆ ಅಂತಲೇ ನೀವು ಒಂದು ಸ್ವಲ್ಪ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ನಿಮ್ಮ ಒಂದು ಕೆಲಸ, ಯಾಕಂದರೆ ಇಷ್ಟು ದಿನ ನಿಮಗೆ ಟೈಮ್ ಚೆನ್ನಾಗಿರಲಿಲ್ಲ, 12ನೇ ಮನೇಲಿ ಶನಿ ಇದೆ, ಯಾವುದೊಂದು ಕೆಲಸ ಮಾಡೋಕ್ಕಾದ್ರೂ ಅಡೆತಡೆ ಇರ್ತಾ ಇರುತ್ತೆ. ಆದರೆ ಈ ತಿಂಗಳಲ್ಲಿ ನೀವು ಒಂಚೂರು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ನೀವು ಕುಜನಿಗೆ ಸಂಬಂಧಪಟ್ಟಂಥ ಒಂದು ಸ್ಟೋನು, ಬ್ರೇಸ್ಲೆಟು ನಿಮ್ಮ ಪರ್ಸಲ್ಲಿ ಅಥವಾ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಖಂಡಿತ ನಿಮಗೆ ನೀವು ಮಾಡೋ ಕೆಲಸದಲ್ಲಿ ನಿಮಗೆ ತುಂಬ ಪಾಸಿಟಿವ್ ಇರುತ್ತೆ. ನೀವು ಆ ಕೆಲಸವನ್ನು ಮಾಡ್ತಾ ಹೋಗಿ, ಈ ತಿಂಗಳು ತುಂಬ ನಿಮ್ಮದೇ ಅಂತ ಹೇಳ್ಬೋದು. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲ ಕೆಲಸ ಕೂಡ ತುಂಬ ಚೆನ್ನಾಗಾಗುತ್ತೆ ನೋಡಿ. ಮತ್ತು ಗಂಡ ಹೆಂಡತಿ ಮಧ್ಯೆ ತುಂಬ ಅನ್ಯೋನ್ಯವಾಗಿರ್ತೀರ ಮೇಷರಾಶಿಯವರು. ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಶುಭ ಕಾರ್ಯ ಕೂಡ ನಡೆಯುತ್ತೆ. ಎರಡನೇ ರಾಶಿ ನೋಡಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ತುಂಬ ಟೈಮು ಕೆಟ್ಟಿರೋ ಅಂಥ ತಿಂಗಳು ಇದೇ ಸೆಪ್ಟೆಂಬರು. ಇಲ್ಲಿಂದ ಇನ್ನೊಂದು 6 ತಿಂಗಳು ನಿಮಗೆ ತುಂಬ ಟೈಮ್ ಕೆಟ್ಟಿದೆ ವೃಷಭ ರಾಶಿಯವ್ರಿಗೆ. ಯಾಕಂದರೆ ರೋಹಿಣಿ ನಕ್ಷತ್ರ, ಅದರಲ್ಲೂ ರೋಹಿಣಿ ನಕ್ಷತ್ರ ಅಂದರೆ ಗೊತ್ತು ನಿಮಗೆ, ಕೃಷ್ಣನ ನಕ್ಷತ್ರ ಆಗಿರುತ್ತೆ. ರೋಹಿಣಿ ನಕ್ಷತ್ರದಲ್ಲೇ ಕೃಷ್ಣ ಹುಟ್ಟಿರೋದು. ಸೊ ಈ ರೋಹಿಣಿ ನಕ್ಷತ್ರ ಅಂತ ಅಂದಾಗ ನೋಡಿ ಕೃಷ್ಣ, ಯಾಕಂದರೆ ಅಣ್ಣ ತಮ್ಮ ಅಕ್ಕ ತಂಗಿ ಇಂಥವ್ರಿಗೆ ತುಂಬ ರೋಹಿಣಿ ನಕ್ಷತ್ರದವ್ರಿಗೆ ಈ ಒಂದು 6 ತಿಂಗಳು ತುಂಬ ತೊಂದರೆ ಆಗ್ತಾ ಹೋಗುತ್ತೆ. ಅವ್ರ ಅಣ್ಣ ತಮ್ಮಂದಿರಿಗೆ ತೊಂದರೆ ಆಗುತ್ತೆ, ಅಕ್ಕ ತಂಗಿರಿಗೆ ತೊಂದರೆ ಆಗ್ತಾ ಹೋಗುತ್ತೆ. ಯಾಕಂದರೆ ಕೃಷ್ಣನು ಕೂಡ ಹುಟ್ಟಬೇಕಾದ್ರೆ ತುಂಬ ಅಣ್ಣ ತಮ್ಮ ಅಕ್ಕ ತಂಗಿರನ್ನ ಬಲಿ ತಗೊಂಡೆ ಆಮೇಲೆ ಕೃಷ್ಣ ಹುಟ್ಟಿರೋದು. ಸೊ ಕೃಷ್ಣನ ಒಂದು ಸಂತಾನ ಕೂಡ ಉಳಿದಿಲ್ಲ. ಹಾಗಾಗಿ ಈ ವೃಷಭ ರಾಶಿಯವ್ರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಏನಕ್ಕಪ್ಪ ಅಂತಂದರೆ ನೋಡಿ, 12ನೇ ಮನೆ ಕುಜ, 12ನೇ ಮನೆ ಕುಜ ಅವನು ಆರನೇ ಮನೇಲಿ ಬರ್ತಾ ಇದ್ದಾನೆ, 6ನೇ ಮನೆಗೆ ಚೇಂಜ್ ಆಗ್ತಿದ್ದಾನೆ. ಯಾಕಂದರೆ ಕನ್ಯಾ ರಾಶಿಯಿಂದ ಯಾವಾಗ ಕುಜ ತುಲಾ ರಾಶಿಗೆ ಚೇಂಜ್ ಆಗ್ತಾನೆ, ಆ ಚೇಂಜ್ ಆಗಿದ ತಕ್ಷಣ ನೋಡಿ ನಿಮ್ಮ ಒಂದು ವೃಷಭ ರಾಶಿಯವ್ರಿಗೆ ಏನು ಟೈಮ್ ಚೆನ್ನಾಗಿದೆ, ಟೈಮ್ ಚೆನ್ನಾಗಿದೆ ಅಂತ ಇಷ್ಟು ದಿನ ಟೈಮ್ ಚೆನ್ನಾಗೇ ಇತ್ತು. ಆದರೆ ಇನ್ನು ಮೇಲೆ ಈ ಒಂದು 6 ತಿಂಗಳಲ್ಲಿ ನೀವು ನಿಮ್ಮ ಒಂದು ಜಾಗವನ್ನು, ನಿಮ್ಮ ಒಂದು ಯಾವುದಾದ್ರೂ ಪ್ರಾಪರ್ಟಿಯನ್ನು ಮಾರ್ಕೊಳ್ತೀರಾ, ಯಾವುದಾದ್ರೂ ಪ್ರಾಪರ್ಟಿಯಲ್ಲಿ ಲಾಸ್ ಮಾಡ್ಕೊಳ್ತೀರಾ. ಮತ್ತು ನೀವೇನಪ್ಪ ಅಂತಂದರೆ ನೋಡಿ, ಸಾಲಕ್ಕೆ ಹೋಗ್ತೀರಾ, ನಿಮ್ಮ ಸಾಲ ತೀರ್ಸೋಕ್ಕೆ ನಿಮ್ಮ ಜಾಗ ಮಾರ್ಕೊಳ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಪ್ರಾಬ್ಲಮ್ಮು ಅತಿ ಹೆಚ್ಚು ಆಗ್ತಾ ಹೋಗುತ್ತೆ. ಯಾಕಂದರೆ ಅವನು 7ನೇವನಾಗಿ 6ನೇ ಮನೆಗೆ ಬಂದಿರ್ತಾನೆ. 7ನೇವನಾಗಿ 6ನೇ ಮನೆಗೆ ಬಂದಿರೋದು ನಿಮ್ಮ ರಾಶಿಗೆ ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಪ್ರಾಬ್ಲಮ್ಮು. ಯಾರೆಲ್ಲ ಗಂಡ ಹೆಂಡತಿ ಮನೇಲಿ ಪ್ರಾಬ್ಲಮ್ ನಡೀತಾ ಇರುತ್ತೆ ಆಲ್ರೆಡಿ ವೃಷಭ ರಾಶಿಯವ್ರ ಮನೇಲಿ, ಅವರು ಖಂಡಿತವಾಗ್ಲೂ ಡೈವರ್ಸ್ ತಗೊಳ್ತೀರಾ ಅಂತ ಹೇಳುತ್ತೆ. ಈ ತಿಂಗಳಲ್ಲಿ ಅತಿ ಹೆಚ್ಚು ನಿಮ್ಮ ಮನೆಯ ಒಂದು ಪ್ರಾಬ್ಲಮ್ ಅತಿ ಹೆಚ್ಚು ಆಗ್ತಾ ಇರುತ್ತೆ. ಮತ್ತು ಕುಟುಂಬ ಅಂತ ಬಂದಾಗ ಕುಟುಂಬದಲ್ಲೂ ಕೂಡ 2ನೇ ಮನೇಲಿ ಗುರು ಇರೋದ್ರಿಂದ ಅದರಲ್ಲೂ ನೋಡಿ ಶನಿ ದೃಷ್ಟಿ ಬೀಳ್ತಾ ಇದೆ. ವೃಷಭ ರಾಶಿಯವ್ರಿಗೆ ಹೇಳ್ತಾ ಇದೆ, ಎಲ್ಲೋ ಒಂದು ಕಡೆ ಮಾತು ಜೋಪಾನ, ಶನಿ ದೃಷ್ಟಿ ಬೀಳುತ್ತೆ, ನಿಮ್ಮ ಮಾತಿನ ಮೇಲೆ ಅಡೆತಡೆ ಇರಲಿ ಅಂತ. ಸೊ ಅದು ಕೂಡ ನಿಮ್ಮ ಮಾತಿಂದ ನಿಮ್ಮ ಮನೆಯನ್ನು ಕುಟುಂಬವನ್ನು ಹೊಡೆದಾಕೊಳ್ತೀರಾ. ಜೊತೆಗೆ ನೋಡಿ ವೃಷಭ ರಾಶಿಯವರು ನಿಮ್ಮ ಕೆಲಸ ಕಾರ್ಯಕ್ಕೆ, ನಿಮ್ಮ ಸಾಲಕ್ಕೆ, ನಿಮ್ಮ ಮನೆ ಆಗಿರ್ಬೋದು, ನಿಮ್ಮ ಪ್ರಾಪರ್ಟಿ ಆಗಿರ್ಬೋದು, ಏನಾದರೂ ಒಂದು ಲಾಸ್ ಮಾಡ್ಕೊಳ್ತೀರಾ, ಏನಾದರೂ ಒಂದು ಮಾರ್ಕೊಳ್ತೀರಾ. ವೃಷಭ ರಾಶಿಯವ್ರಿಗೆ ತುಂಬ ಟೈಮು ಕೆಟ್ಟಿರೋ ಅಂಥ ತಿಂಗಳು ಇದಾಗಿರುತ್ತೆ. ಇಲ್ಲಿಂದ 6 ತಿಂಗಳು ಕೂಡ, ಯಾಕಂದರೆ ಕುಜನ ದೃಷ್ಟಿ ಕೂಡ ಬೀಳೋದ್ರಿಂದ 6 ತಿಂಗಳಲ್ಲಿ ನಿಮ್ಮ ಪ್ರಾಪರ್ಟಿ ಸೇಲು, ಕೋರ್ಟು ಕೇಸು ಎಲ್ಲವೂ ನಿಮಗೆ ವೃಷಭ ರಾಶಿಯವ್ರಿಗೆ ಅತಿ ಹೆಚ್ಚಾಗ್ತಾ ಹೋಗ್ತದೆ. ಇಷ್ಟು ದಿನ ಟೈಮ್ ಚೆನ್ನಾಗಿದೆ ಅಂತ ಎಲ್ಲ ಪಾಸಿಟಿವ್ ಆಗುತ್ತೆ ಅಂತ ಮಾಡ್ಕೊಳ್ತಾ ಬರ್ತಾ ಇದ್ದೀರಾ. ಆದರೆ ಇಲ್ಲಿಂದ ನಿಮಗೆ ಕುಜನ ಬದಲಾವಣೆಯಿಂದ ನಿಮ್ಮ ಟೈಮ್ ಕೆಡ್ತು ಅಂತ ಅಂದ್ಕೊಳ್ಳಿ. ಮುಖ್ಯವಾಗಿ ಯಾರ್ಯಾರೆಲ್ಲ ರಿಯಲ್ ಎಸ್ಟೇಟ್ ಮಾಡ್ತಿರ್ತೀರಾ, ಬಿಲ್ಡಿಂಗ್ ಕಾಂಟ್ರಾಕ್ಟ್ ಆಗಿರ್ತೀರಾ, ನಾರ್ಮಲ್ ಆಗಿರೋರೇ ಮನೆ ಮಠ ಆಸ್ತಿಗಳನ್ನ ಮಾರ್ಕೊಳ್ತಾರೆ. ಇನ್ನು ರಿಯಲ್ ಎಸ್ಟೇಟ್ ಮಾಡೋರ್ಗಂತೂ ಹೊಡ್ತಾ ಬಿತ್ತು ಅಂದ್ಕೊಳ್ಳಿ. ಖಂಡಿತವಾಗ್ಲೂ ವೃಷಭ ರಾಶಿಯವರು ಪರಿಹಾರನ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಡೈವೋರ್ಸ್ ಆಗೋದಂತೂ ಖಂಡಿತವಾಗ್ಲೂ. ಯಾಕಂದರೆ ಇವಾಗ ಕೆಲವ್ರ ಮನೇಲಿ ಏನೋ ಏಜ್ ಡಿಪೆಂಡ್ಸ್ ಇರುತ್ತೆ, ಅಂದರೆ ತುಂಬ ದೊಡ್ಡವ್ರನ್ನ ಮದುವೆ ಮಾಡಿಕೊಟ್ಬಿಟ್ಟಿರ್ತಾರೆ. ಅವ್ರ ಮನೇಲಂತೂ ತುಂಬ ಅತಿ ಹೆಚ್ಚು ನಿಮಗೆ ಕಮ್ಯುನಿಕೇಷನ್ ಕಮ್ಮಿ ಆಗುತ್ತೆ, ಮತ್ತು ಗಲಾಟೆ, ಮನೇಲಿ ಕುಟುಂಬದಲ್ಲಿ ಮನಸ್ತಾಪ ಅತಿ ಹೆಚ್ಚಾಗುತ್ತೆ. ಮತ್ತು ಮಕ್ಕಳಿಂದ ಕೂಡ, ಮಕ್ಕಳು ಕೂಡ ಎಲ್ಲೋ ಒಂದು ಕಡೆ ನಿಮಗೆ ನಿಮ್ಮ ಒಂದು ಈ ವೃಷಭ ರಾಶಿಯವ್ರ ಮನೇಲಿ ಮಕ್ಕಳಿಂದ ಕೂಡ ಅಡೆತಡೆ ಜಾಸ್ತಿ ಆಗುತ್ತೆ, ಮಕ್ಕಳಿಂದ ಮನಸ್ತಾಪ ಆಗುತ್ತೆ, ಮಕ್ಕಳ ಜೊತೆ ಮಾತು ಬಿಡ್ಬೋದು. ಇದು ಕೂಡ ಶನಿ ದೃಷ್ಟಿ ಬಿದ್ದಾಗ ಇದೆಲ್ಲ ಹಾಗೆ ಆಗುತ್ತೆ. ಜೊತೆಗೆ ಕುಜನ ಬದಲಾವಣೆಯಿಂದ ನಿಮ್ಮ ಒಂದು ಮನೆಯಲ್ಲಿ ತುಂಬ ಹೇಳ್ತಾ ಇದ್ದೀನಿ, ವೃಷಭ ರಾಶಿಯವರು ನೀವೇನು ಟೈಮ್ ಚೆನ್ನಾಗಿದೆ ಅಂತ ಇಷ್ಟು ದಿನ ಎಲ್ಲ ಮಾಡ್ಕೊಬಂದ್ರೋ ಈ ಒಂದು 6 ತಿಂಗಳು ನೀವು ಎಲ್ಲವನ್ನು ಕಳ್ಕೊತೀರಾ, ಇದು ಮಾತ್ರ ಗ್ಯಾರಂಟಿ. ಯಾಕಂದರೆ ನೋಡಿ, ನೀವು ಪರಿಹಾರನ ಮಾಡ್ಕೊಳ್ಳಿ, ಪರಿಹಾರ ಮಾಡ್ಕೊಳ್ಳಿ. ಮತ್ತು ನೋಡಿ, 4ನೇ 3 ಮತ್ತು 1 ಅನ್ನೋ ನಂಬರ್ನ ಅತಿ ಹೆಚ್ಚು ಫಾಲೋ ಮಾಡಬೇಡಿ. ಈ ಒಂದು ತಿಂಗಳಿಂದ ನಿಮಗೆ ಸೆಪ್ಟೆಂಬರ್ ತಿಂಗಳಿಂದ ಅದು 13ನೇ ತಾರೀಕು ಮೇಲೆ ನಿಮ್ಮ ಟೈಮ್ ಕೆಟ್ಟಿದೆ ಅಂತಲೇ ಅರ್ಥ. ವೃಷಭ ರಾಶಿಯವರು ಜೋಪಾನವಾಗಿರಿ, ಎಲ್ಲನೂ ಮನೆ ಮಠ ಆಸ್ತಿ ಬಗ್ಗೆ ತುಂಬ ಎಚ್ಚರಿಕೆಯಿಂದ ಇರಿ, ಅದನ್ನೆಲ್ಲ ಮಾರ್ಕೊಂಡು ರೋಡಿಗೆ ಬರ್ತೀರಾ. ಸೊ ಹಾಗಾಗಿ ಖಂಡಿತವಾಗ್ಲೂ ವೃಷಭ ರಾಶಿಯವರು ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮಗೆ ಇದರಿಂದ ಹೊರಗಡೆ ಬರಬೇಕು ಅಂದರೆ ನೀವು ಶುಕ್ರನ ಒಂದು ಸ್ಟೋನು ಅಥವಾ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಅಥವಾ ನಮ್ಮ ನಂಬರ್ಗೆ ಕರೆ ಮಾಡಿ ಖಂಡಿತವಾಗ್ಲೂ ನಿಮಗೆ ಪರಿಹಾರವಾಗಿ ಕೊಡುವಂಥ ಸ್ಟೋನು ಬ್ರೇಸ್ಲೆಟ್ನ ಹಾಕ್ಕೊಳ್ಳಿ. ನೀವೇನು ಇಷ್ಟು ದಿನ ಕಾಪಾಡ್ಕೊಂಬಂದಿದ್ದೀರೋ ಅದೆಲ್ಲವನ್ನು ಕಳ್ಕೊಳ್ತೀರಾ ಅಂತ ಹೇಳ್ತಾ ಇದ್ದೀನಿ. ಜೋಪಾನವಾಗಿರಿ ವೃಷಭ ರಾಶಿಯವರು. ಯಾಕಂದರೆ ಶನಿ ದೃಷ್ಟಿ, ಕುಜನ ದೃಷ್ಟಿ ಮತ್ತು ಕುಜನ ಬದಲಾವಣೆಯಿಂದ ಕೂಡ ನಿಮ್ಮ ಒಂದು ಟೈಮು ಚೇಂಜ್ ಆಗುತ್ತೆ. ಕೋರ್ಟು ಕೇಸಿಂದ ಇರೋ ಜಾಗವನ್ನು ಕಳ್ಕೊಳ್ತೀರಾ, ಜಗಳ ಕದನದಿಂದ ಇರೋ ಜಾಗವನ್ನು ಕಳ್ಕೊಳ್ತೀರಾ ಅಂತ ಹೇಳುತ್ತೆ ನಿಮ್ಮ ಒಂದು ರಾಶಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ. ಅದೇ ರೀತಿ ನೋಡಿ ಮಿಥುನ ರಾಶಿ, ಮಿಥುನ ರಾಶಿಯವರಿಗೆ ತುಂಬ ಒಳ್ಳೆ ಟೈಮು ಅಂತ ಹೇಳ್ಬೋದು. ಎಲ್ಲೋ ಒಂದು ಕಡೆ ನೋಡಿ ನಿಮಗೆ, ಯಾಕಂದರೆ 10ನೇ ಮನೇಲಿ ಶನಿ ಇರ್ತಾನೆ, 10ನೇ ಮನೆ ಶನಿ ಕೆಲಸವನ್ನು ಜಾಸ್ತಿ ಕೊಡ್ತಾ ಇರ್ತಾನೆ, ಕೆಲಸ ಕಾರ್ಯವನ್ನು ಅತಿ ಹೆಚ್ಚು ಮಾಡ್ತಾ ಇರ್ತೀರಾ. ಅದೇ ರೀತಿ ಮಿಥುನ ರಾಶಿಯವ್ರಿಗೆ ನೋಡಿ 5ನೇ ಮನೆಯಲ್ಲಿ ಕುಜ ಬರ್ತಾನೆ. ಯಾಕಂದರೆ 4ನೇ ಮನೆಯಿಂದ 5ನೇ ಮನೆಗೆ ಕುಜ ಹೋಗಿದ ತಕ್ಷಣ ಏನಾಗುತ್ತೆ, ನಿಮ್ಮ ಮಕ್ಕಳಿಗೆ ಎಲ್ಲೋ ನಿಮ್ಮ ಅದರಲ್ಲೂ ಮಿಥುನ ರಾಶಿಯವ್ರಿಗೆ ಏನಾದರೂ ಇವಾಗ ಮಕ್ಕಳಾದರೆ ಈ ಒಂದು ಟೈಮಲ್ಲಿ ಈ ಒಂದು ತಿಂಗಳಲ್ಲಿ ಮಕ್ಕಳಾದರೆ ತುಂಬ ಚೆನ್ನಾಗಿರ್ತೀರ ಅಂತ ಹೇಳ್ಬೋದು. ಮಕ್ಕಳಿಂದ ನಿಮ್ಮ ಮನೆ ಡೆವಲಪ್ಮೆಂಟ್ ಆಗುತ್ತೆ. ಆಸ್ತಿ ತೊಗೊಳ್ಳೋದು, ಪ್ರಾಪರ್ಟಿ ತೊಗೊಳ್ಳೋದು, ಮನೆ ತೊಗೊಳ್ಳೋದು, ಅಥವಾ ಯಾವಾಗೋ ನೀವು ಮನೆ ಎಲ್ಲೋ ಒಂದು ಕಡೆ ಅಡ್ವಾನ್ಸ್ ಮಾಡಿರೋಂಥ ಇದು ಲಿಟಿಗೇಷನ್ ಆಗಿರೋಂಥ ಪ್ರಾಪರ್ಟಿ ನಿಮ್ಮದಾಗೋದು, ಇವೆಲ್ಲವೂ ಕೂಡ ಮಿಥುನ ರಾಶಿಯವ್ರಿಗಾಗುತ್ತೆ. ಮಿಥುನ ರಾಶಿಯಲ್ಲಿ ಕೇವಲ ಒಂದು ಕುಜನ ಬದಲಾವಣೆಯಿಂದ ಎಷ್ಟೋ ಸಂಭಾಳಿಸ್ಕೊಳ್ತೀರಾ ಮಿಥುನ ರಾಶಿಯವರು. ಹಾಗಾಗಿ ಮಿಥುನ ರಾಶಿಯವರು ಕೂಡ ಈ ಒಂದು ಇದರ ಜೊತೆಗೆ ನೀವು ಒಂದು ಸಣ್ಣ ಪರಿಹಾರ ಅಂತ ಅಂದರೆ ಏನಿಲ್ಲ, ನೀವು ಗುರುವನ್ನ ತುಂಬ ಆರಾಧಿಸ್ಬೇಕಾಗುತ್ತೆ, ಮತ್ತು ಕುಜನನ್ನು ಕೂಡ ತುಂಬ ಆರಾಧಿಸ್ಬೇಕಾಗುತ್ತೆ. ಜೊತೆಗೆ ನೋಡಿ ಸೂರ್ಯ ಮತ್ತು ಬುಧನ ಒಂದು ಪರಿವರ್ತನೆಯಿಂದ ಸೂರ್ಯ ಬುಧ ಕೂಡ ಚೇಂಜ್ ಆಗ್ತಾರೆ ಮಿಥುನ ರಾಶಿಯವ್ರಿಗೆ. ಅಲ್ಲೂ ಕೂಡ 4ನೇ ಮನೆಗೆ ಸೂರ್ಯ ಬಂದಿರೋದ್ರಿಂದ ಮನೆ ಮಠ, ಅದರಲ್ಲೂ ಗೌರ್ಮೆಂಟ್ ಕೆಲಸದಲ್ಲಿರೋರು ನಿಮ್ಮ ಒಂದು ಕೆಲಸದಲ್ಲಿ ಪ್ರಮೋಷನ್ ಆಗಿರ್ಬೋದು, ಬಡ್ತಿ ಆಗಿರ್ಬೋದು, ಇದೆಲ್ಲವೂ ಕೂಡ ನಿಮಗೆ ಮಿಥುನ ರಾಶಿಯವ್ರಿಗೆ ಸಿಕ್ಕತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ. ಸೊ ನಿಮ್ಮ ಚೆನ್ನಾಗಿರೋ ಒಂದು ತಿಂಗಳು ಅಂತಂದರೆ ಈ ಸೆಪ್ಟೆಂಬರ್ ತಿಂಗಳು ಅಂತ ಹೇಳ್ಬೋದು ಮಿಥುನ ರಾಶಿಯವ್ರಿಗೆ. ಮತ್ತು ಕಟಕ ರಾಶಿಯವ್ರಿಗೂ ತುಂಬ ತುಂಬ ಚೆನ್ನಾಗಿರುವಂಥ ಒಂದು ಟೈಮ್ ಇದಾಗಿರುತ್ತೆ. ಯಾಕಂದರೆ ನೋಡಿ ಕುಜ ಬಂದು 4ನೇ ಮನೇಲಿ ಬರ್ತಾನೆ. 4ನೇ ಮನೆ ಕುಜನ ಒಂದು ಬದಲಾವಣೆಯಿಂದ ಮತ್ತು ಸೂರ್ಯ ಮತ್ತು ಬುಧನ ಒಂದು ಬದಲಾವಣೆ, 12ನೇ ಮನೆ ಬುಧ ಆಗಿರ್ಬೋದು, 4ನೇ ಮನೆಯಲ್ಲಿ ಅವನೇ ಸ್ವಂತ ಮನೆಯಲ್ಲಾಗಿರೋದ್ರಿಂದ ಕಟಕ ರಾಶಿಯವ್ರಿಗೆ ಕೆಲಸ ಕಾರ್ಯ, ಅದರಲ್ಲೂ ಗೌರ್ಮೆಂಟ್ ಕೆಲಸದಲ್ಲಿರೋರ್ಗಂತೂ ತುಂಬ ಪಾಸಿಟಿವ್ ಅಂತ ಹೇಳ್ತೀನಿ. ಇವರು ಕೂಡ ಮನೆ ತಗೊಳ್ಳೋದು ಅಥವಾ ನಿಮ್ಮ ಒಂದು ಏನಿರುತ್ತೆ ಹಳೆಯ ಮನೆ ಯಾವುದಾದ್ರೂ ಅದನ್ನು ರಿಪೇರಿ ಮಾಡಿಸ್ಕೊಳ್ಳೋದು, ಅದನ್ನು ಜೀರ್ಣೋದ್ಧಾರ ಮಾಡೋದು, ಅಥವಾ ಯಾವುದಾದ್ರೂ ಒಂದು ದೇವಸ್ಥಾನದ ಒಂದು ಕೆಲಸ ಮಾಡೋದು, ಇದೆಲ್ಲವೂ ಕೂಡ ಕಟಕ ರಾಶಿಯವ್ರಿಗಾಗಿರುತ್ತೆ. ಜೊತೆಗೆ ವಿದ್ಯಾರ್ಥಿಗಳಿಗಂತೂ ತುಂಬ ಚೆನ್ನಾಗಿರೋವಂಥ ಒಂದು ಟೈಮ್ ಇದಾಗಿರುತ್ತೆ. ನಿಮ್ಮ ಒಂದು ವಿದ್ಯಾಭ್ಯಾಸದಲ್ಲಿ ತುಂಬ ಏಳಿಗೆಯನ್ನು ನೋಡ್ತೀರಾ. ಅಥವಾ ನಿಮ್ಮ ಮನೆಯಲ್ಲಿ ನೋಡಿ ಮಕ್ಕಳು ಯಾರಾದರೂ ಇದ್ದರೆ, ಕಟಕ ರಾಶಿಯವರ ಮನೆಯಲ್ಲಿ ಮಕ್ಕಳಿದ್ದಾಗ ಮಕ್ಕಳಿಗೆ ಕೂಡ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಅವರ ಒಂದು ಏಳಿಗೆ ಕೂಡ ನೋಡ್ತೀರಾ ಕಟಕ ರಾಶಿಯವರು. ಅದೇ ರೀತಿ ನೋಡಿ ಸಿಂಹ ರಾಶಿಯವರು, ಸಿಂಹ ರಾಶಿಯಾಧಿಪತಿ, ಯಾಕಂದರೆ ರಾಶಿಯಾಧಿಪತಿ ಸೂರ್ಯ ಧನಸ್ಥಾನಕ್ಕೆ ಬಂದಿರ್ತಾನೆ, ಅದು ಎರಡನೇ ಮನೆಗೆ ಬಂದಿರೋದ್ರಿಂದ ಸಿಂಹ ರಾಶಿಯವರು ಕೂಡ ತುಂಬ ಒಳ್ಳೆ ಟೈಮು ಅಂತ ಹೇಳ್ತೀನಿ. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಶುಭ ಕಾರ್ಯವನ್ನು ನೋಡ್ತೀರಾ ಸಿಂಹರಾಶಿಯವರು. ಅದರ ಜೊತೆ ನಿಮ್ಮ ಮನೆಯಲ್ಲಿ ಗುರು ತುಂಬ ದೊಡ್ಡವ್ರಿಗೆ ಸ್ವಲ್ಪ ಅವರ ಒಂದು ಆರೋಗ್ಯದ ಕಡೆ ಗಮನ ಕೊಡಬೇಕಾಗುತ್ತೆ. ಅದು ಬಿಟ್ಟರೆ ಸಿಂಹರಾಶಿಯವ್ರಿಗೆ ತುಂಬ ಚೆನ್ನಾಗಿರೋವಂಥ ತಿಂಗಳು ಅಂದರೆ ಇದ್ದಾರೆ. ಯಾಕಂದರೆ ಲಾಸ್ಟ್ ಹೋದ ತಿಂಗಳು ಆಚೆ ತಿಂಗಳು ಎಲ್ಲ ಸ್ವಲ್ಪ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ರಾಶಿಯಲ್ಲಿ ಅಡೆತಡೆಗಳು ಜಾಸ್ತಿ ಆಗ್ತಿತ್ತು, ಕೆಲಸದ ವಿಚಾರದಲ್ಲಿ ತುಂಬ ಟ್ರಸ್ಟ್ ಆಗ್ತಾಯಿತ್ತು, ತುಂಬ ಸ್ವಲ್ಪ ಟ್ರಬಲ್ ಆಗ್ತಾಯಿತ್ತು. ಅದೇ ರೀತಿ ಈ ಒಂದು ತಿಂಗಳು ಸೆಪ್ಟೆಂಬರ್ ತಿಂಗಳಲ್ಲಿ ಕುಜನ ಬದಲಾವಣೆ ಆಗಿರ್ಬೋದು, ಸೂರ್ಯ ಮತ್ತು ಬುಧನ ಬದಲಾವಣೆ ಆಗಿರ್ಬೋದು, ಇದರಿಂದ ಸಿಂಹರಾಶಿಯವ್ರಿಗೆ ಅತಿ ಹೆಚ್ಚು ನಿಮಗೂ ಕೂಡ ತುಂಬ ಯೋಗವನ್ನು ನೋಡ್ತೀರಾ. ಮತ್ತು ನಿಮ್ಮ ಏನೇ ಕೆಲಸ ಇದ್ದರೂ, ಏನೇ ಕೆಲಸ ಕಾರ್ಯ ಎಲ್ಲ ನಿಂತೋಗಿರೋ ಕೆಲಸ ಏನೇನಿರುತ್ತೆ ಅದೆಲ್ಲ ಕೂಡ ಈ ತಿಂಗಳು ನಿಮಗೆ ನೆರವೇರುತ್ತೆ. ನಿಮ್ಮ ಒಂದು ಪೆಂಡಿಂಗ್ ಕೆಲಸ ಕೂಡ ಆಗುತ್ತೆ. ನಿಮ್ಮ ಗೌರ್ಮೆಂಟು ಸರ್ಕಾರದಿಂದ ಯಾವುದಾದ್ರೂ ಪೆಂಡಿಂಗ್ ಅಮೌಂಟ್ ಆಗಿರ್ಬೋದು ಅಥವಾ ಪೆಂಡಿಂಗ್ ಕೆಲಸಗಳಾಗಿರ್ಬೋದು, ಏನೇ ಒಂದು ಎಲ್ಲ ಪಾಸ್ ಆಗ್ತಾ ಹೋಗ್ತವೆ. ಆಮೇಲೆ ಕೋರ್ಟು ಕೇಸು ಅಂತ ಹೇಳಿದೆ, ಸಿಂಹರಾಶಿಯವ್ರಿಗೆ ಅತಿ ಹೆಚ್ಚು ಅವ್ರ ಮನೇಲಿ ಕೋರ್ಟು ಕೇಸು ಅನ್ನೋದು ನಡೀತಾ ಇತ್ತು. ಸೊ ಈ ಕೋರ್ಟು ಕೇಸು ಅಂತ ಬಂದಾಗ ಅವು ಕೂಡ ಎಲ್ಲೋ ಒಂದು ಕಡೆ ರಾಜಿ ಆಗೋದಿರ್ಬೋದು ಅಥವಾ ಅದರಿಂದ ನಿಮಗೆ ಬೆನಿಫಿಟ್ ಆಗ್ಬೋದು. ನಿಮ್ಮ ಕಡೆ ಒಂದು ಕೋರ್ಟು ಕೇಸು ನಿಮ್ಮ ಪಕ್ಕ ನಿಮ್ಮ ಪರ ಆಗೋದಿರ್ಬೋದು, ಇವೆಲ್ಲವೂ ಕೂಡ ಸಿಂಹರಾಶಿಗೆ ನಡೆಯುತ್ತೆ. ಮತ್ತು ಅವ್ರ ಮನೇಲಿ ಶುಭ ಕಾರ್ಯ ಅಂತಂದರೆ ಅವರ ಮಕ್ಕಳಿಗೆ ಮದುವೆ ಕೂಡ ಆಗ್ಬೋದು ಸಿಂಹರಾಶಿಯವ್ರ ಮನೇಲಿ. ಸೊ ಎಲ್ಲೋ ಒಂದು ಕಡೆ ಧನಾಗಮನ ಕೂಡ ತುಂಬ ಚೆನ್ನಾಗಿರುತ್ತೆ ಸಿಂಹರಾಶಿಯವ್ರಿಗೆ. ಇವರು ಕೂಡ ಸಿಂಹರಾಶಿಯವರು ಕೂಡ ಅತಿ ಹೆಚ್ಚು ನೋಡಿ ಶುಕ್ರನನ್ನು ಆರಾಧಿಸಿದ್ರೆ ತುಂಬ ಚೆನ್ನಾಗಿರ್ತೀರ. ನಿಮ್ಮ ಯೋಗ ಜಾಸ್ತಿ ಆಗಬೇಕು ಅಂತಂದರೆ ನಿಮ್ಮ ಒಂದು ಕೆಲಸದಲ್ಲಿ ಯಾವ ಅಡೆತಡೆ, ಯಾಕಂದರೆ ಟೈಮ್ ಚೆನ್ನಾಗಿದ್ದಾಗ ನಾವು ಅದನ್ನು ಪಾಸಿಟಿವ್ ಮಾಡ್ಕೊಳ್ಬೇಕು. ಅದಕ್ಕೆ ಇನ್ನೂ ತುಂಬ ಚೆನ್ನಾಗಿ ಲಕ್ ಬರಬೇಕು ಅಂತಂದರೆ ಸಿಂಹರಾಶಿಯವರು ನೀವು ಕೂಡ ಒಂದು ಶುಕ್ರನ ಒಂದು ಬ್ರೇಸ್ಲೆಟ್ ಆಗಿರ್ಬೋದು ಅಥವಾ ಒಂದು ಸ್ಟೋನ್ ಆಗಿರ್ಬೋದು ನಿಮ್ಮ ಮನೇಲಿದ್ರೆ ಖಂಡಿತವಾಗ್ಲೂ ಅದನ್ನು ಡೈಲಿ ಮುಟ್ಟಿ, ಇಲ್ಲ ಅಂದರೆ ನೀವು ಒಂದು ಶುಕ್ರನ ಒಂದು ಬ್ರೇಸ್ಲೆಟ್, ಒಂದು ಸಣ್ಣ ಒಂದು ಟಂಬಲ್ಸು ಯಾವಾಗಲೂ ನಿಮ್ಮ ಪರ್ಸಲ್ಲಿ ಇಟ್ಕೊಂಡು ಓಡಾಡಿ, ಎಲ್ಲ ಕೆಲಸ ನಿಮ್ಮ ಪೆಂಡಿಂಗ್ ಕೆಲಸ ಕೂಡ ನಿಮಗೆ ತುಂಬ ಚೆನ್ನಾಗಾಗುತ್ತೆ.
ಸಿಂಹರಾಶಿಯವ್ರಿಗೆ. ಮತ್ತೆ ನೋಡಿ ಕನ್ಯಾ ರಾಶಿ. ಕನ್ಯಾ ರಾಶಿ ಅಂತ ಬಂದಾಗ ನೋಡಿ ಸೂರ್ಯ ಮತ್ತೆ ಬುಧ ರಾಶಿಯಲ್ಲೇ ಬರೋದ್ರಿಂದ, ಅದು 12ನೇ ಮನೆಯವನು ಬರೋದ್ರಿಂದ ಎಲ್ಲೋ ಒಂದು ಕಡೆ ಕನ್ಯಾ ರಾಶಿಯವರು ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ನಿಮ್ಮ ಒಂದು ಗೌರ್ಮೆಂಟಿಂದ ಅಥವಾ ಸರ್ಕಾರದಿಂದ ಏನಾದರೂ ಒಂದು ಲಾಸನ್ನು ಮಾಡ್ಕೊಳ್ತೀರಾ ಕನ್ಯಾ ರಾಶಿಯವರು. ಜೊತೆಗೆ ನೋಡಿ ಸಪ್ತಮದ ದೃಷ್ಟಿ, ಯಾಕಂದರೆ ಏಳನೇ ದೃಷ್ಟಿ ಶನಿ ದೃಷ್ಟಿ ರಾಶಿ ಮೇಲೆ ಬೀಳೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಗಂಡ ಹೆಂಡತಿಯ ಮಧ್ಯೆ ಏನಾದರೂ ಒಂದು ಸಣ್ಣ ಸಮಸ್ಯೆ, ಒಂದು ಸಣ್ಣ ಅಡೆತಡೆಗಳಾಗ್ಬೋದು. ಜೊತೆಗೆ ನಿಮ್ಮ ಮನೇಲಿ ಯಾರಾದರೂ ಇವಾಗ ಡೈವರ್ಸ್ಗೆ ಅಪ್ಲೈ ಮಾಡಿರ್ತೀರಾ ಅಂತ ತಿಳ್ಕೊಳ್ಳಿ, ಆಗ್ತಾ ಇರಲ್ಲ, ಮುಂದಕ್ಕೆ ಹೋಗ್ತಾ ಇರುತ್ತೆ. ಯಾಕಂದರೆ ಇದೆಲ್ಲ ನಡೀತಾ ಇರೋದು ಸರ್ವೇ ಸಾಮಾನ್ಯ ಇವಾಗಿನ ಕಾಲದಲ್ಲಿ. ಸೊ ಆ ಒಂದು ಡೈವರ್ಸ್ ಕೇಸು ಈ ಒಂದು ತಿಂಗಳಲ್ಲಿ ಎಂಡ್ ಆಗೋದು ಅಂತಂದರೆ ಅದು ಎಂಡ್ ಆಗತ್ತೆ ಅಂತ ಹೇಳುತ್ತೆ. ಮತ್ತು ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ, ಯಾರ ಮನೇಲಿ ಗಂಡ ಹೆಂಡತಿ ಇರ್ತೀರಾ ಅವ್ರ ಮಧ್ಯೆ ಸ್ವಲ್ಪ ಸಮಸ್ಯೆ ಜಾಸ್ತಿ ಆಗುತ್ತೆ. ಅದು ಬಿಟ್ಟರೆ ಕನ್ಯಾ ರಾಶಿಯವ್ರಿಗೆ ನೋಡಿ ನಿಮ್ಮ ಒಂದು ಎರಡನೇ ಮನೆಯಲ್ಲಿ ಕುಜ, ಯಾಕಂದರೆ ಅವನು ಮೂರನೇ, ಅವನು ಎರಡನೇ ಮನೆ ಧನಸ್ಥಾನದಲ್ಲಿ ಕುಜ ಇರೋದ್ರಿಂದ ಎಲ್ಲ ಒಂದು ಕಡೆ ನಿಮ್ಮ ಒಂದು ಪ್ರಾಪರ್ಟಿ ತಗೊಳ್ಳೋದಾಗಿರ್ಬೋದು, ಅಥವಾ ನೀವೇನಾದರೂ ಬೈ ಮಾಡಬೇಕು ಅಂತಿದ್ರೆ ಮನೆ ತಗೊಳ್ಳೋದಾಗಿರ್ಬೋದು, ಅಥವಾ ಮನೆಯ ಒಂದು ಬದಲಾವಣೆ ಆಗಿರ್ಬೋದು, ಸಣ್ಣ ಮನೆಯಿಂದ ದೊಡ್ಡ ಮನೆಗೆ ಹೋಗೋದಾಗಿರ್ಬೋದು, ಇದೆಲ್ಲವೂ ಕೂಡ ಕನ್ಯಾ ರಾಶಿಯವ್ರಿಗೆ ನಡೆಯುತ್ತೆ. ಮತ್ತು ನಿಮ್ಮ ಬಿಲ್ಡಿಂಗು, ನಿಮ್ಮ ಮನೆ ಏನಾದರೂ ಖಾಲಿ ಇದ್ದರೆ ಈ ಟೈಮಲ್ಲಿ ನೋಡಿ ಈ ಒಂದು ತಿಂಗಳಲ್ಲಿ ನೀವು ನಿಮ್ಮ ಮನೆಗೆ ಬಾಡಿಗೆದಾರರು ಬರೋದಾಗಿರ್ಬೋದು, ಅಥವಾ ನೀವು ಮನೆ ಸೇಲ್ಗಿಟ್ಟಿದ್ರೆ ಸೇಲ್ ಆಗೋದಿರ್ಬೋದು, ಇವೆಲ್ಲವೂ ನಡೆಯುತ್ತೆ. ಆದರೆ ನಿಮ್ಮ ಮನೆಯ ಹಿರಿಯರನ್ನು ಸ್ವಲ್ಪ ನೋಡ್ಕೊಳ್ಬೇಕು. ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ತಂದೆಗೆ ಸ್ವಲ್ಪ ನಿಮ್ಮ ತಂದೆ ಸ್ಥಾನಕ್ಕೆ ಒಂಚೂರು ಅಗೌರವ ಆಗುತ್ತೆ, ಎಲ್ಲೋ ಒಂದು ಕಡೆ ಕೆಲಸವನ್ನು ಕಳ್ಕೊಳ್ಳೋದು, ಅಥವಾ ಅವರ ಕೆಲಸದಲ್ಲಿ ಏನಾದರೂ ಒಂದು ಕಿರಿಕಿರಿ ಆಗೋದು, ಅಥವಾ ಅವರ ಆರೋಗ್ಯದ ಸಮಸ್ಯೆ ಕೂಡ ಹೆಚ್ಚಾಗೋದು, ಇದೆಲ್ಲ ಕೂಡ ಕನ್ಯಾ ರಾಶಿಯವರಿಗೆ ನಡೆಯುತ್ತೆ. ಇದಕ್ಕೆ ನೀವು ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಪರಿಹಾರ ಅಂತ ಬಂದಾಗ ನೋಡಿ ನಮ್ಮ ನಂಬರ್ಗೆ, ನಮ್ಮ ಸಂಸ್ಥೆಗೆ ಕರೆ ಮಾಡಿ. ಖಂಡಿತವಾಗ್ಲೂ ಇದಕ್ಕೆ ಅಂತ ನಮ್ಮಲ್ಲಿ ಸಿಗುವಂತಹ ಒಂದು ಸಣ್ಣ ಒಂದು ಸ್ಟೋನನ್ನು ನೀವು ಮನೇಲಿ ತೊಗೊಂಡೋಗಿ ಇಟ್ಕೊಳ್ಳಿ. ಯಾಕಂದರೆ ಸೂರ್ಯ ಮತ್ತು ಬುಧ ರಾಶಿಯಲ್ಲೇ ಇರೋದ್ರಿಂದ ಅದಕ್ಕೆ ನೀವು ಖಂಡಿತವಾಗ್ಲೂ ಶನಿ ದೃಷ್ಟಿ ಬೀಳ್ತಾ ಇರೋದ್ರಿಂದ ಕೋರ್ಟು ಮತ್ತು ಕೇಸು ಕಂಪ್ಲೇಂಟು ಯಾವುದಾದ್ರೂ ಒಂದು ಆಗ್ಬೋದು, ಅದನ್ನು ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಜೊತೆಗೆ ತುಲಾರಾಶಿ, ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ನೋಡಿ ತುಲಾರಾಶಿ ಅಧಿಪತಿ ಶುಕ್ರ ನಿಮಗೆ ಸಿಂಹಕ್ಕೆ ಬಂದಿರ್ತಾನೆ. ಎಲ್ಲೋ ಒಂದು ಕಡೆ ನಿಮಗೆ ತುಂಬ ಚೆನ್ನಾಗಿ ನಿಮ್ಮ ಒಂದು ಧನಸ್ಥಾನ ತುಂಬ ಚೆನ್ನಾಗಿರುತ್ತೆ, ನಿಮ್ಮ ದುಡ್ಡು ಕಾಸು ನಿಮ್ಮ ವ್ಯವಹಾರ ಎಲ್ಲವೂ ಕೂಡ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ತುಲಾರಾಶಿಯವರಿಗೆ ಯಾವುದಾದ್ರೂ ನಿಂತಿರೋ ಅಮೌಂಟು, ಯಾವುದಾದ್ರೂ ಸ್ಟ್ರಕ್ ಆಗಿರೋಂಥ ಅಮೌಂಟ್ ಬರ್ಬೋದು. ಮತ್ತು ನೋಡಿ ಎರಡನೇ ಮನೆ ಕುಜ, ಎರಡನೇ ಮನೆಯವನು ನಿಮ್ಮ ರಾಶಿಗೆ ಬಂದಿರ್ತಾನೆ. ತುಲಾರಾಶಿಗೆ ಬಂದಿರೋದ್ರಿಂದ ನಿಮ್ಮ ಒಂದು ಭೂಮಿ ವ್ಯವಹಾರ ಕೂಡ ತುಂಬ ಚೆನ್ನಾಗಾಗುತ್ತೆ. ಇದರಲ್ಲೂ ಕೂಡ ನೀವು ಏನಾದರೂ ತುಂಬ ನೋಡಿ ನಿಮ್ಮ ಭೂಮಿ, ನಿಮ್ಮ ಮನೆ ಕನ್ಸ್ಟ್ರಕ್ಷನ್ ಲೈನಲ್ಲಿ ಯಾರಿರ್ತೀರಾ, ರಿಯಲ್ ಎಸ್ಟೇಟ್ ಲೈನಲ್ಲಿ ಯಾರಿರ್ತೀರಾ, ಅವರೆಲ್ಲರಿಗೂ ಕೂಡ ನಿಮ್ಮದೇ ಆದಂತಹ ಒಂದು ದಿನ ಆಗಿರುತ್ತೆ. ಅದರಲ್ಲೂ ಗಂಡ ಹೆಂಡತಿ ಅಂತ ಬಂದಾಗ ತುಲಾರಾಶಿಯವರು ಈ ಒಂದು ತಿಂಗಳು ಬಿಟ್ಟೋಗಿರೋರು ಕೂಡ ಈ ತಿಂಗಳು ತುಂಬ ಒಂದಾಗ್ತೀರಾ, ತುಂಬ ಚೆನ್ನಾಗಿರ್ತೀರಾ ತುಲಾರಾಶಿಯವರು. ನಿಮ್ಮ ಕುಟುಂಬ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳುತ್ತೆ ತುಲಾರಾಶಿಯವರಿಗೆ. ಸೊ ಕುಟುಂಬದಲ್ಲಿ ಏನಾದರೂ ಶುಭ ಕಾರ್ಯ ನಡೆಯೋದಾಗಿರ್ಬೋದು, ಅಥವಾ ಇವಾಗ ನೋಡಿ, ಇವಾಗ ಪಿತೃಪಕ್ಷ ಅಂತ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಹಿರಿಯರನ್ನ ನೆನೆಸ್ಕೊಳ್ಳೋದು, ನಿಮ್ಮ ಹಿರಿಯರ ಒಂದು ಪೂಜೆ ಪುನಸ್ಕಾರ ಮಾಡೋದು, ಇವೆಲ್ಲವೂ ಕೂಡ ತುಲಾರಾಶಿಯವ್ರ ಮನೇಲಿ ಅತಿ ಹೆಚ್ಚು ನಡೆಯುತ್ತೆ. ಮತ್ತೆ ಎಲ್ಲೋ ಒಂದು ಕಡೆ ನೀವು ನಿಮ್ಮ ಒಂದು ಯಾವುದಾದ್ರೂ ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ಕೊಡ್ತೀರಾ ಅಂತ ಹೇಳುತ್ತೆ ತುಲಾರಾಶಿಯವರು. ಸೊ ನೀವು ಕೂಡ ನಿಮ್ಮ ಯೋಗವನ್ನ, ನಿಮ್ಮ ಅದೃಷ್ಟವನ್ನ ಜಾಸ್ತಿ ಮಾಡ್ಕೊಳ್ಳಿ. ನಿಮ್ಮ ಒಂದು ಅದೃಷ್ಟದ ಒಂದು ಸ್ಟೋನನ್ನು ನೀವು ಬಳಸಿ, ಖಂಡಿತ ನಿಮ್ಮ ಅದೃಷ್ಟ ದುಪ್ಪಟ್ಟಾಗ್ತಾ ಹೋಗುತ್ತೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವ್ರಿಗೆ ಈ ತಿಂಗಳು ಹೇಗಪ್ಪ ಇರುತ್ತೆ ಅಂತಂದ್ರೆ ನೋಡಿ, ನಿಮ್ಮ ಒಂದು ಕುಜ ಬಂದು, ನಿಮ್ಮ ರಾಶ್ಯಾಧಿಪತಿ ಕುಜ ಬಂದು 12ನೇ ಮನೆಗೆ ಹೋಗಿರ್ತಾನೆ. ನಿಮ್ಮ ರಾಶ್ಯಾಧಿಪತಿ ಕುಜ 12ನೇ ಮನೆಗೆ ಹೋಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಗೆ ತುಂಬಾ ಈ ಕಳ್ಳತನದ ಒಂದು ಭಯ ಜಾಸ್ತಿ ಆಗ್ತಾ ಇರುತ್ತೆ. ಅಥವಾ ನಿಮ್ಮ ಪ್ರಾಪರ್ಟಿನ ಕಿತ್ಕೊಳ್ಳೋದಾಗಿರ್ಬೋದು, ನಿಮ್ಮ ಪ್ರಾಪರ್ಟಿ ಕಳ್ಕೊಳ್ಳೋದಾಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಏನಾದ್ರೂ ಕಳ್ಳತನ ಆಗೋದಾಗಿರ್ಬೋದು, ಇದೆಲ್ಲದರ ಭಯ ಜಾಸ್ತಿ ವೃಶ್ಚಿಕ ರಾಶಿಯವ್ರಿಗಿರುತ್ತೆ. ಜೊತೆಗೆ ನೋಡಿ ನಿಮ್ಗೆ ಮತ್ತೆ ಸೂರ್ಯ ಮತ್ತೆ ಬುಧನು ಕೂಡ ಅವನು ಕೂಡ ಅವನ ಒಂದು ಬದಲಾವಣೆ ಆಗಿರೋದ್ರಿಂದ ಕೂಡ ಸೂರ್ಯ ಮತ್ತೆ ಬುಧ ನಿಮಗೆ 11ನೇ ಮನೆಗೆ ಬಂದಿರೋದ್ರಿಂದ ಎಲ್ಲ ಸರ್ಕಾರದಿಂದ ತುಂಬ ಅತಿ ಹೆಚ್ಚು ಲಾಭವನ್ನು ನೋಡ್ತೀರಾ, ಸರ್ಕಾರದ ಕೆಲಸದಲ್ಲಿ ಏಳಿಗೆಯನ್ನು ನೋಡ್ತೀರಾ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು ವೃಶ್ಚಿಕ ರಾಶಿಯವರಿಗೆ. ಆದರೆ ಎಲ್ಲೋ ಒಂದು ಸ್ವಲ್ಪ ನಿಮ್ಮ ಮನೆ, ನೀವೇನೋ ನಿಮ್ಮ ವಸ್ತು, ನಿಮ್ಮ ಒಂದು ಪ್ರಾಪರ್ಟಿ ಬಗ್ಗೆ ಅತಿ ಹೆಚ್ಚು ಗಮನ ಕೊಡಿ. ಅದರಲ್ಲಿ ಎಲ್ಲೋ ಒಂದು ಸ್ವಲ್ಪ ಕಳ್ಕೊಳ್ಳೋ ಅಂಥ ಚಾನ್ಸಸ್ಸು ಜಾಸ್ತಿ ಆಗಿರುತ್ತೆ, ಅದರ ಭಯ ಕೂಡ ಕಾಡ್ತಾ ಇರುತ್ತೆ. ಸೊ ಧನಸ್ಸು ರಾಶಿಯವ್ರಿಗೆ ನೋಡಿ ತುಂಬ ಚೆನ್ನಾಗಿರುವಂಥ ಟೈಮು. ಸಪ್ತಮದಲ್ಲಿ ಗುರು ಇರ್ಬೋದು, ಆದರೆ ನಿಮಗೆ ಕುಜ ಬಂದು ನಿಮಗೆ ನಿಮ್ಮ ಒಂದು 12ನೇ ಮನೆ ಕುಜ ಅವನು ಮತ್ತೆ 5ನೇ ಮನೆಯವನಾಗಿ 12ನೇವನಾಗಿ ಅವನು ನಿಮಗೆ 11ನೇ ಮನೆಗೆ ಹೋಗಿರೋದು ಎಲ್ಲೋ ಒಂದು ಕಡೆ ನಿಮಗೆ ಲಾಭ ಅಂತಲೇ ಹೇಳ್ಬೋದು ಧನಸ್ಸು ರಾಶಿಯವರಿಗೆ. ಯಾಕಂದರೆ ಈ ಒಂದು ಟೈಮಲ್ಲಿ, ಯಾಕಂದರೆ ಶನಿ ದೃಷ್ಟಿ, ಗುರು ದೃಷ್ಟಿ, ಧನಸ್ಸು ರಾಶಿಯವರು ಬ್ಯಾಕ್ ಟು ಬ್ಯಾಕು ತುಂಬ ಕಷ್ಟವನ್ನೇ ನೋಡ್ತಾ ಇದ್ದೀರಾ. ಅದರಲ್ಲೂ ನಿಮಗೆ ತಡ್ಕೊಳಕ್ಕಾಗದೇ ಇರೋವಂಥ ಕಷ್ಟವನ್ನು ಅತಿ ಹೆಚ್ಚು ನೋಡ್ತಾ ಇದ್ದೀರಾ. ಆದರೆ ಎಲ್ಲೋ ಒಂದು ಕಡೆ ನೋಡಿ ನಿಮಗೆ ಈ ಒಂದು ತಿಂಗಳು ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲೋ ಒಂದು ಕಡೆ ನೀವು ಕೂಡ ಉಸಿರಾಡ್ತೀರಾ. ಅಂತಂದರೆ ನಿಮ್ಮ ಒಂದು ಮನೆಯಲ್ಲಿ ಕೂಡ ಯಾವುದಾದ್ರೂ ಒಂದು ಶುಭ ಕಾರ್ಯವನ್ನು ನೋಡ್ತೀರಾ, ಅಥವಾ ನಿಮ್ಮ ಮನೆಯಲ್ಲಿ ಮದುವೆ, ಮುಂಜಿ ಈ ಥರ ಏನಾದರೂ ಒಂದು ಒಳ್ಳೆ ಕಾರ್ಯಗಳನ್ನು ನೋಡ್ತೀರಾ ಅಂತ ಹೇಳುತ್ತೆ. ಯಾಕಂದರೆ ಸಪ್ತಮದಲ್ಲಿ ಗುರು ಇದ್ದಾರೆ, ಮತ್ತು ನೋಡಿ ಕುಜಾನು ಮತ್ತು ನಿಮಗೆ ಒಳ್ಳೆ ಸ್ಥಾನದಲ್ಲಿದ್ದಾರೆ. 12ನೇವನು 11ನೇ ಮನೆಗೆ ಹೋಗಿರೋದು ಎಲ್ಲೋ ಒಂದು ಕಡೆ ನಿಮಗೆ ಲಾಭವನ್ನು ತಂದು ಕೊಡ್ತಾನೆ. ನಿಮ್ಮ ಒಂದು ಕೆಲಸ ಅಥವಾ ನಿಮ್ಮ ಪ್ರಾಪರ್ಟಿ, ನಿಮ್ಮ ಮನೆ ಆಗಿರ್ಬೋದು, ಇದರಲ್ಲಿ ಎಲ್ಲೋ ಒಂದು ಕಡೆ ಲಾಭ. ಮತ್ತು ಸೂರ್ಯನು ಮತ್ತು ಬುಧನು ತುಂಬ ಒಳ್ಳೆ ಜಾಗದಲ್ಲಿರೋದ್ರಿಂದ ಸೂರ್ಯನ ಬುಧನ ಬದಲಾವಣೆಯಿಂದ ಕೂಡ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಕೂಡ ಲಾಭದಲ್ಲಿರ್ತೀರ. ಮತ್ತು ಸರ್ಕಾರದಲ್ಲಿ ಯಾರಾದರೂ ಗೌರ್ಮೆಂಟ್ ಕೆಲಸದಲ್ಲಿ ಧನಸ್ಸು ರಾಶಿಯವರು ಗೌರ್ಮೆಂಟ್ ಕೆಲಸದಲ್ಲಿದ್ದರೆ ಅವರಿಗೆ ಜಾಗದ ಬದಲಾವಣೆ ಅಂತಂದರೆ ಪ್ರಮೋಷನ್ನು ಅಥವಾ ಟ್ರಾನ್ಸ್ಫಾರ್ಮೇಷನ್ನು, ಈ ಥರ ಈ ಒಂದು ಜಾಗದ ಬದಲಾವಣೆ ಕೂಡ ಆಗ್ತಾ ಇರುತ್ತೆ. ಧನಸ್ಸು ರಾಶಿಯವ್ರಿಗೂ ತುಂಬ ಟೈಮು ಚೆನ್ನಾಗಿರೋವಂಥ ಒಂದು ತಿಂಗಳು ಇದಾಗಿರುತ್ತೆ. ಸೊ ಅದಕ್ಕಾಗಿ ನೀವು ಕೂಡ ನಿಮ್ಮ ಒಂದು ಟೈಮನ್ನು ಪಾಸಿಟಿವ್ ಮಾಡ್ಕೊಳ್ಳಿ. ನಿಮ್ಮ ಚೆನ್ನಾಗಿರೋ ಟೈಮನ್ನು ನೀವು ಪಾಸಿಟಿವ್ ಮಾಡ್ಕೊಳ್ತಾ ಹೋಗಿ, ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು. ನೋಡಿ, ಮಕರ ರಾಶಿಯವ್ರಿಗೆ ನೋಡಿ, ನಾಲ್ಕನೇ ಮನೆಯವನು ಮತ್ತು ನಾಲ್ಕನೇವನಾಗಿ ಅವನು 11ನೇವನಾಗಿ 10ನೇ ಮನೆಗೆ ಬಂದಿರ್ತಾನೆ ಕುಜ. ಕೆಲಸ ಅಂತ ಬಂದಾಗ ಅದರಲ್ಲೂ ಮಿಲ್ಟ್ರಿ ಅವ್ರು ಇರ್ಬೋದು, ಗೌರ್ಮೆಂಟ್ ಜಾಬಲ್ಲಿ ಇರ್ಬೋದು, ಅಥವಾ ಏನೇ ಒಂದು ಕೆಲಸದಲ್ಲಿರ್ಬೋದು, ಕೆಲಸ ಅಂತ ಬಂದಾಗ ಕೆಲಸದ ಪ್ರೆಷರು ಜಾಸ್ತಿ ಆಗ್ತಾ ಹೋಗುತ್ತೆ. ಅಥವಾ ಕೆಲಸ ಇಲ್ದಿರೋರಿಗೆ ಕೆಲಸ ಕೂಡ ಸಿಕ್ಕತ್ತೆ ಮಕರ ರಾಶಿಯವ್ರಿಗೆ. ಅದು ಏನೇ ಕೆಲಸ ಆಗಲಿ, ನೀವು ನೋಡಿ ಒಂದು ಕಾಂಟ್ರಾಕ್ಟರ್ ಕೆಲಸ ಆಗಿರ್ಬೋದು, ಅದರಲ್ಲೂ ಈ ರೋಡ್ ಕಾಂಟ್ರಾಕ್ಟರ್ ಮಾಡೋರು ಮತ್ತು ಭೂಮಿ ವ್ಯವಹಾರ ಮಾಡೋರು, ಇಂಥವ್ರಿಗೆಲ್ಲ ಎಲ್ಲ ಒಂದು ಕಡೆ ನಿಮಗೆ ಕೆಲಸದಲ್ಲಿ ಏನು ನಿಮಗೆ ದುಡ್ಡು ಸ್ಟ್ರಕ್ ಆಗಿರುತ್ತೆ ಆ ದುಡ್ಡು ಕೂಡ ನಿಮಗೆ ಬರುತ್ತೆ ಅಂತ ಹೇಳುತ್ತೆ. ಜೊತೆಗೆ ನೋಡಿ, ನಿಮ್ಮ ಒಂದು 9ನೇ ಮನೇಲಿ ಸೂರ್ಯ ಮತ್ತು ಬುಧ ಇರೋದ್ರಿಂದ ನಿಮ್ಮ ಹಿರಿಯರಿಂದ ಲಾಭ ಕೂಡ ಆಗ್ತಾ ಇರುತ್ತೆ. ಮತ್ತು ಶನಿ ದೃಷ್ಟಿ ಬೀಳೋದ್ರಿಂದ ಎಲ್ಲೋ ಒಂದು ಕಡೆ ಹಿರಿಯರ ಒಂದು ಅವರ ಒಂದು ಏನಾದರೂ ಅವರು ಯಾವುದಾದ್ರೂ ಒಂದು ಕಾಯಿಲೆಗೆ ಸಂಬಂಧಪಡ್ತಾರೆ, ಅದು ಏನು ಅಂತ ನಿಮಗೆ ಗೋಚಾರ ಕೂಡ ಆಗುತ್ತೆ. ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಏನೇ ನೋಡಿಕೊಂಡ್ರು ಗ್ರಹಗಳ ಬದಲಾವಣೆಯಿಂದ ಆಗೋವಂಥ ಒಂದು ಶುಭ ಫಲಗಳು ಅಶುಭ ಫಲಗಳು ಹಾಗೇ ಆಗಬೇಕು. ಅದಕ್ಕೆ ಮಕರ ರಾಶಿಯವ್ರ ಮನೇಲಿ ಹಿರಿಯರ ಒಂದು ದೇಹಾಲಸ್ಯ ಆಗಿರ್ಬೋದು, ಅಥವಾ ಹಿರಿಯರ ಒಂದು ಯಾರನ್ನಾದ್ರೂ ಹಿರಿಯರನ್ನ ಕಳ್ಕೊಳ್ಳೋದು, ನಿಮ್ಮ ಕುಟುಂಬದಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ಯಾರನ್ನಾದ್ರೂ ಕಳ್ಕೊಳ್ಳೋದು ಅಂತ ಇರುತ್ತೆ. ನೋಡಿ, ಮುಂದಿನ ರಾಶಿ ಕುಂಭರಾಶಿ. ಸೊ ಕುಂಭರಾಶಿ ಅಂತ ಬಂದಾಗ ಕುಂಭರಾಶಿಯವ್ರಿಗೆ ಸಿಕ್ಕಾಪಟ್ಟೆ ರಾಜಯೋಗ ತಂದ್ಕೊಟ್ಟಿರೋಂಥ ಒಂದು ಟೈಮ್ ಆಗಿರುತ್ತೆ. ತುಂಬ ಒಳ್ಳೆಯ ಒಂದು ತಿಂಗಳು ನಿಮ್ದಾಗಿರುತ್ತೆ. ಕುಂಭರಾಶಿಯವರು ಏನೇ ಮಾಡಿದ್ರು ನಿಮ್ಮ ಒಂದು ಟೈಮು ನಿಮ್ಮದೇ ಆಗಿರುತ್ತೆ, ತುಂಬ ಪಾಸಿಟಿವ್. ಮೀನರಾಶಿಯವರು ಕೂಡ ತುಂಬ ಚೆನ್ನಾಗಿದೆ ಮೀನರಾಶಿಯವ್ರಿಗೆ. ಆದರೆ ಎಲ್ಲೋ ಒಂದು ಕಡೆ ಸಪ್ತಮದಲ್ಲಿ ಶನಿ ದೃಷ್ಟಿ ಬೀಳೋದ್ರಿಂದ ಮತ್ತು ಸೂರ್ಯ ಮತ್ತು ಬುಧ ಇರೋದ್ರಿಂದ ಫ್ಯಾಮಿಲಿ ಡಿಸ್ಟರ್ಬ್ ಅತಿ ಹೆಚ್ಚಾಗಿರುತ್ತೆ. ಅದನ್ನು ಸ್ವಲ್ಪ ಪಾಸಿಟಿವ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ನೋಡಿ, ಈ ಸೆಪ್ಟೆಂಬರ್ ತಿಂಗಳ 12 ರಾಶಿಗಳ ಗೋಚಾರ ಫಲವನ್ನು ಹೇಳಿದ್ದೇನೆ. ಮತ್ತು ಈ 12 ರಾಶಿಗಳು ಯಾವ ಯಾವ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂತ ಕೂಡ ಹೇಳಿದ್ದೇನೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲ ರಾಶಿಯವರು ನಿಮಗೆ ತಕ್ಕನಂಗೆ ಪರಿಹಾರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತೀರಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದ ವೀಕ್ಷಕರೇ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತೆ ಬೆಲೆ ಜಸ್ಟ್ 15 ಮಿನಿಟ್ಸ್ ಅಲ್ಲಿ. ನಮ್ಮ ಬೆನಕ ಗೋಲ್ಡ್.